Hi friends, welcome back to ShriVeeru vlogs. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ಇರುತ್ತೆ ಅಂತ ಕಂಪ್ಲೀಟ್ ಆಗಿ ಲಾಗ್ನ ನೋಡ್ತಾ ಹೋಗಿ.
ಟೀ ಟ್ಯಾಕಿನಂತ ಏನು ಮಾಡಕತ್ತಿ? ಹಾಂ.
ಮತ್ತೆ ಹಿಂಗೆ ಇನ್ನೂ ಒಂದು ಹಂಗೆ ವಿಡಿಯೋ ಇದನ್ನ ಮಾಡ್ಕೋತೀನಿ. ಯೂಟ್ಯೂಬಲ್ಲಿ ಸಾಕಷ್ಟು ಜನ ಹೇಳ್ತಾರೆ, ಅದನ್ನ ಕೇಳ್ಕೊಂತ ಕೇಳ್ಕೊಂತ ಕೆಲಸ ಮಾಡ್ಕೊತೀನಿ. ಅದನ್ನ ಕೇಳಿರ್ತೀನಿ. ಆಮೇಲೆ ಒಂದು ಸ್ವಲ್ಪ ಅದ್ರಲ್ಲಿ ಏನು ಪಾಯಿಂಟ್ಸ್ ನನಗೆ ನೆನಪಿರುತ್ತೋ ಅದನ್ನ ಒಂದ್ಸರಿ ಬರತ್ ತೆಗಿತೀನಿ. ನನ್ಗೇನು ನೆನಪಿರುತ್ತೆ ಇಲ್ಲ ನನ್ಗೆ ಯಾವುದು ಡಿಫಿಕಲ್ಟ್ ಅನ್ಸುತ್ತೆ ಅದನ್ನ ಮತ್ತೆ ಇನ್ನೊಂದ್ಸರಿ ವಿಡಿಯೋನ ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊಳ್ತಿದ್ದೀನಿ. ಫ್ರೀ ಟೈಮ್ ಇದ್ದಾಗ ಮತ್ತೆ ಬುಕ್ ಹಿಡಿತೀನಿ, ಇಲ್ಲ ಅಂದ್ರೆ ಹೀಗೆ ಕೆಲಸ ಮಾಡ್ಕೊಂತ ವಿಡಿಯೋನಲ್ಲಿ ಕೇಳ್ಕೊಂತ ಇರ್ತೀನಿ. ಮತ್ತೆ ಕೆಲಸನೂ ಬಿಡೋಕ್ಕಾಗಲ್ಲ, ಅದಕ್ಕೆ ಅದ್ರ ಜೊತೆ ಇದನ್ನು ಮಾಡ್ಬೇಕಲ್ಲ. ಇವತ್ತು ಇದು ಸ್ವಲ್ಪ ಬಿಡು ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ರಿ. ನಂದು ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲಲ್ಲ, ಯಾವಾಗ ಹಾಕ್ತೀರಿ?
ಹಾಕ್ತೀನಿ ಇವತ್ತು.
ನಿನ್ನೆ ಹಾಕ್ಲಿಲ್ಲ.
ದಿನ ಟೈಮ್ ಐತಲ್ಲ.
ಟೈಮ್ ಐತಿ, ನವೆಂಬರ್ 7 ಲಾಸ್ಟ್. ಇವತ್ತು ನವೆಂಬರ್ 1 ಆಲ್ರೆಡಿ.
ನವಂಬರ್ 1ಕ್ಕೆ ಹಾಕ್ಬೇಕಂತ ಕುಂತೀನಿ ಇವತ್ತು.
ಹಾಕ್ಬಿಡಿ ಇವತ್ತು, ಒಳ್ಳೇದು.
ಕನ್ನಡ ರಾಜ್ಯೋತ್ಸವ ಇದೆಯಲ್ಲ, ಹಂಗಾಗಿ ಇವತ್ತೇ ಹಾಕ್ಬೇಕಂತ ಕುಂತೀನಿ. ಮತ್ತೆ ಪ್ರಿಪೇರ್ ಆಗು.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ನಮ್ಮ ಕಡೆಯಿಂದ.
ಹಾರ್ದಿಕ ಶುಭಾಶಯಗಳು ನಮ್ಮ ಕನ್ನಡಿಗರಿಗೆ.
ನಮ್ಮ ಹೆಮ್ಮೆಯ ಕನ್ನಡಿಗರು ಎಲ್ಲಿ ಇದ್ರೂ ಕೂಡ ನಿಮ್ಗೆಲ್ಲ ನಮ್ಮ ಶುಭಾಶಯಗಳು ನಿಮ್ಗೆಲ್ರಿಗೋಸ್ಕರ, ನನ್ನ ವ್ಯೂವರ್ಸ್ ಎಲ್ರಿಗೂ. ಆ್ಯಂಡ್ ಏನಂದರೆ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಯಾವಾಗಲೂ ನಿಮಗೆ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಡೈಲಿ ಲಾಗ್ ಏನಿರುತ್ತೆ ಈಗ ನನ್ನ ಪ್ರಿಪ್ರೇಷನ್ ಜೊತೆಗೆ, TET preparation ಜೊತೆಗೆ ಆ್ಯಸ್ ಎ ಹೌಸ್ ವೈಫ್ ಆಗಿ ಎಲ್ಲ ಕೆಲಸನೂ ಮ್ಯಾನೇಜ್ ಮಾಡ್ಕೋತಾ ಮಾಡ್ಕೋತಾ TET ಕೂಡ ಹೇಗೆ ಮಾಡ್ಕೊಳ್ತಿದ್ದೀನಿ ಅಂತ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಏನಪ್ಪ ಅಂದರೆ ನಮ್ಮ ಮನೆ ಕೆಲಸ
ಆ ಕ್ಯಾಪ್ಸಿಕಮ್ನಲ್ಲಿ ಮತ್ತೇನು ಇರುತ್ತಂದ್ರಲ್ಲ?
ವಿಟಮಿನ್ ಸಿ ಹೇರಳವಾಗಿರುತ್ತೆ.
ಅಲ್ಲ, ಒಂದೇನ ಇದು ಬಂದಿರುತ್ತಾ ಲೈನ್ ಏನಂತಾರಲ್ಲ, ಎಳೆ ಬಂದಿರುತ್ತಂತ ಐತೇನು?
ಎಳೆ ಬಂದಿರುತ್ತೆ ಇದ್ರ ಮಿಡಲ್ ಬಂದಿರುತ್ತೆ.
ನಾವು ತೆಗೆದು ಬಿಡ್ತೀವಿ ಅವನ್ನ.
ಹಿಂಗಿದೆ, ಇದನ್ನ ಬಿಚ್ಚಿಬಿಡ್ತೀನಿ ನಾನು ಬೀಜ.
ಎಲ್ಲ ಬಿಚ್ಚಿಬಿಡ್ತೀವಿ ನಾವು, ಅದಷ್ಟೇ ಯೂಸ್ ಮಾಡ್ತೀವಿ. ಮ್ಯಾಲಿದು ಟೋಪಿ, ಒಳಗಿಂದೇನು ತಿನ್ನಲ್ಲ ನಾವು.
ಒಳಗಿಂದದು ಬರೀ ಬೀಜ, ಬಾಯಲ್ಲಿ ಬರುತ್ತೆ ಬೀಜ ಅದಕ್ಕೆ.
ಅದೇನು ನಮಗೇನು ತೊಂದರೆ ಕೊಡಲ್ಲ. ಏನೋ ಇರುತ್ತಂತ ಒಂದು ಯೂಟ್ಯೂಬಲ್ಲಿ ನೋಡಿದ್ದೆ ನಾನು, ಇನ್ಸ್ಟಾಗ್ರಾಮ್ ಏನು ಯೂಟ್ಯೂಬಲ್ಲಿ.
ಏನೋ ಒಂದು ಲೈನ್ ಬಂದಿರುತ್ತೆ.
ಎಳೆ ಥರ ಬಂದಿರುತ್ತೆ, ಅದು ಡೇಂಜರು ಅಂತಂದಿದ್ರು.
ಹಾಂ ಹಾಂ ಹಾಂ
ಎಲ್ಲವೂ ವಿಷಕಾರಿಗಳೇ ಐತಿ ನಾವೆಲ್ಲವೂ. ಅದಕ್ಕೆ ನಮ್ಮ ತೋಟದಲ್ಲಿ ಎಲ್ಲ ಹಾಕ್ಬೇಕಂತ ಮಾಡೀನಿ ಮೆಲ್ಲಕ್ಕೆ, ಹಿಂದಕ್ಕೆ ಜಾಗ ಐತಲ್ಲ.
ಫಸ್ಟ್ ಮನೆ ಕೆಲಸ ಎಲ್ಲ ಮುಗಿಲಿರಿ, ಮನೆಯದು ಕನ್ಸ್ಟ್ರಕ್ಷನ್ ಕೆಲಸ ಎಲ್ಲ ಮುಗಿಲಿ. ಆಲ್ಮೋಸ್ಟ್ ಇವತ್ತೆಲ್ಲ ಮುಗೀತಾ, ಫೈನಲ್ ಆಯ್ತಾ?
ಏನು ಇನ್ನೂ ಐತಿ.
ಈಗ ಫ್ರಂಟ್ ಎಲ್ಲ ಇವನ್ನ ತೆಗೆದ್ರಲ್ಲ, ಸ್ವಲ್ಪ ಮನೆ ಬೆಳಕು ಅನ್ನೋ ತರ ಕಾಣತ್ತದ.
ಎಲ್ಲ ಕ್ಲೀನ್ ಆಯ್ತು.
ಎಲ್ಲ ಕವರ್ ಮಾಡ್ಕೊಂಡ್ಬಿಟ್ಟಿದ್ವಲ್ಲ ಹೊರಗಿಂದ ಹೊರಗಡೆ.
ಹೌದಮ್ಮ, ಎಲ್ಲ ಕ್ಲೋಸಪ್ ಆಗಿಬಿಟ್ಟಿತ್ತು, ಎಲ್ಲ ಕ್ಲೋಸಪ್ ಆಗಿ ಕವರ್ ಆಗಿ ಹೊರಗಿನ ಪ್ರಪಂಚ ಕತ್ಲನಂಗಾಗಿತ್ತು. ಒಂದು ಟೈಮ್ ತೋರ್ಸ್ಕೊಂಬರ್ತೀನಿ ತಡಿ ಪ್ರೇಕ್ಷಕರಿಗೆ.
ಹೊರಗಡೆಯಿಂದ ಬರೋರು ಕೂಡ.
ಮಕ್ಳು ಏನು ಮಾಡಕತ್ತಾರ ನೋಡಿ ನೋಡಿ.
ಮನೆ ಹೇಗ್ ಬಂತು ಅಂತ ಹೇಳಿ.
ಇವತ್ತು ನವಂಬರ್ 1 ರಜೆ, ರಜೆಯಲ್ಲಿ ಮಜಾ ಮಾಡಾಕತ್ತಾರ ಇವರೆಲ್ಲ. ಯೂಟ್ಯೂಬ್ ಡಾಕ್ಟ್ರ್ ಬ್ರೋದ್ ಯೂಟ್ಯೂಬ್ ಚಾನಲ್ ನೋಡ್ಕೊಂತ ಸತ್ತು ಏನು ಮಾಡಕತ್ತಿ? ಹಾಂ, ಅಬಕಸ್ ಎಕ್ಸಾಮ್ ಇಟ್ಕೊಂಡು ಏನು ಮಾಡಕತ್ತಿ? ಓ ನೋಡಲ್ಲಿ, ಹಂಗೆ ಕುಣಿ ನೀನು ಸಾಧಕ ನೋಡ್ಗ. ಹಿ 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 ಅಲ್ಲ, ಏ ಗೊರಿಲ್ಲ, ಏನಂತ ಅದ್ರ ಹೆಸರು? ಹಾಂ, ಚಿಂಪಾಂಜಿ.
ಚಿಂಪಾಂಜಿನ ಅಲ್ಲ ಇದು, ಅಲಂಗುಟ.
ಅಲ್ಲಂಗುಟ. ಆ ಕಡೆ ಅಲ್ಲಂಗುಟ ಅಂತಾರೆ, ನಮ್ಮ ಕಡೆಗೆ ಭಾರತ ಕಡೆಗೆ ಚಿಂಪಾಂಜಿ ಅಂತಾರೆ ಅದ್ರ ಹೆಸರು. ಚಿಂಪಾಂಜಿ ಅಂದಿಲ್ಲ ನೋಡಿ, ಸ್ಯಾನಿಟೈಸರ್ ಹಾಕ್ಯಾರತೈತಿ. ಏನು ಮಾಡಕತ್ತೀರಿ ನೀವು ಇವತ್ತು? ರಜೆ ಅನ್ನ ಇವತ್ತು? ರಜೆಯಲ್ಲಿ ಮಜೆ ಸಮ್ಮ ನೀನು? ನಮ್ಮ ಸಮ್ಮು ನೋಡು, ರಜೆಯಲ್ಲಿ ಮಜೆ ಮಾಡಕತ್ತಿ. ಆಗ ಸಮ್ಮು ರಜೆನಾ ಇವತ್ತು? ಹ್ಞೂ, ಯಾಕಮ್ಮ ರಜೆ ಕೊಟ್ರು ಸ್ಕೂಲು? ನಾ ಟಿವಿ ನೋಡ್ತೀನಿ ಬಿಡು, ನೀ ನೋಡು. ರಜೆ ಯಾಕೆ ಕೊಟ್ರ ಅದನ್ನ ಹೇಳ ನನಗೆ. ಹ್ಞೂ, ಟಿವಿ ನೋಡಕ್ಕೆ ಕೊಟ್ಟಾರಂತ ನೋಡು ರಜೆ ಈಕಿಗೆ. ಹಾಂ, <laughs> ಎಲ್ಲರಿಗೆ ನವೆಂಬರ್ 1 ನೋಡಮ್ಮು. ಬನ್ನಿ ಪ್ರೇಕ್ಷಕರೇ, ನೋಡೋಣ ನಮ್ಮ ಕನ್ಸ್ಟ್ರಕ್ಷನ್ ಎಲ್ಲಿಗೆ ಬಂದಿದೆ. ಆದಷ್ಟು ಪೂರ್ಣಗೊಂಡಿದೆ. 70% ವರ್ಕ್ ಕಂಪ್ಲೀಟ್ ಆಗಿ ಇನ್ನೂ ಚೂರು ಚಾರು ಅಲ್ಲಿಂದ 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 ಫಿನಿಶಿಂಗ್ ಕೆಲಸ ಬ್ಯಾಲೆನ್ಸ್ ಉಳಿಸಿದ್ದಾರೆ. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೆದಾಗ ಬಲಿಸ್ ಹಾಕಿಬಿಡಿದ್ರು ಕಟ್ಟಿಗೆಗಳು, ಕಟ್ಟಿಗೆ ಹಾಕಿ ಅಡ್ಡ ಬ್ಯಾನರ್ ಹಾಕಿ. ಹೋಗಿ ನಡಿ. ಏನು ಮಾಡ್ಕೊಂಡು ತಲೆ ತೊಗೊಂಡು ಏನು? ನಾನು ಆಲ್ರೆಡಿ ಖುಷಿ ಮಾಡಿಸಿದ್ನಲ್ಲ ಈಗ ನಿನಗೆ ನಾನು, ನೀನು ಮತ್ತೆ ಸಪ್ರೇಟಾಗಿ ತೊಗೊಂಡೆ ತಲೆನ ಅಲ್ಲಮ್ಮ? ಹೋಗಿ ಜಾಡ್ಸಿ ಹೋಗು ತೋ. ಏನು ಮಾಡ್ತಿ ಈಗ? ಹಾಂ, ಅಲ್ಲಿ ಹೊರ ನಡಿ, ಹೊರ ನಡಿ, ಬಿಸಿಲಿಗೆ ಹೋಗು ಸಮ್ಮು. ಸಮ್ಮು ಏನು ಮಾಡಕತ್ತಿ? ಹ್ಞೂ, ಓ, ನಮ್ಮ ಮನೆ ಬೋವ ಬಂದೈತೆ ನೋಡ್ರಿ. ನೋಡಿ ನೋಡಿ ನೋಡಿ, ಬೋವ ಗೋಣಿತ್ತು ಯಾರು ನೋಡಮ್ಮ, ಎಂತ ಬೋವ ಇದು? ಅಮ್ಮಲ್ಲಿ ಸಮ್ಮ ಬೋವನು. ಸಮ್ಮು ಎರಡು ಎರಡು ಸಲ ಆಯ್ತು ನೋಡಿ ಎಷ್ಟೊತ್ತಿಗೆ ಜಳಕ ಮಾಡಕ. ನಾ ಆಲ್ರೆಡಿ ಜಳಕ ಮಾಡಿಸಿ ನಿಂದ್ರಿಸಿದ್ದೆ. ಮತ್ತೇನು ಮಾಡ್ಯಾಳ, ತಾನೊಬ್ಬಳೆ ಹೋಗಿ ತಲೆ ಮೇಲೆ ಹಾಕ್ಕೊಂಡು ನಿಂತು ಬಿಟ್ಟಾಳ. ಮೆಲ್ಲಗೆ ಮೆಲ್ಲಗೆ ಮೆಲ್ಲಗೆ. ಏ ಬವ್ವ, ತೋರ್ಸು ನಿನ್ನ ಮುಖನ. ಏ ಬವ್ವ, ಯಾವ್ದು ಸಣ್ಣ ಬವ್ವ? ನಮ್ಮ ಸಮ್ಮ ಕಂಡಂಗೆ ಮೂಲಿ. ಹ್ಞೂ, ಆರಿಸಿ, ಚಂದಾಗಿ ಆರಿಸಿ. ಹ್ಞೂ, ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡ್ಕೋಬೇಕು, ಹಿಂಗೆ ಹಿಂಗೆ. ಹ್ಞೂ. ಹ್ಞೂ.
ಏನ್ ಮಾಡ್ಯಾಳ್ರಿ?
ಸಮ್ಮ ಸಮ್ಮ ನಾನು ಆಲ್ರೆಡಿ ಬುಷಿ ಮಾಡಿಸಿದ್ನಲ್ಲ, ಮತ್ತೆ ತಾನು ಹೋಗ್ಯಾಳ, ಟಾಯ್ಲೆಟ್ಗೆ ಹೋಗ್ಯಾಳ. ಟಾಯ್ಲೆಟ್ಗೆ ಹೋಗಿ ಬಂದ ಮೇಲೆ ನೀರು ಹಾಕ್ಬೇಕು ಅಂತ ನಾನು ಹೋಗಿ ನೋಡಕತ್ತೀನಿ.
ಅದೆಲ್ಲ ಹೇಳ್ಬೇಕು.
ಸಮ್ಮು ಮತ್ತೇನು ಮಾಡ್ಯಾಳ? ಆಲ್ರೆಡಿ ನಾನು ಒಂದು ಟೈಮ್ ಬುಷಿ ಮಾಡಿಸೀನಿ. ಮತ್ತೆ ತಾನು ಡ್ರೆಸ್ ಹಾಕ್ಯಣ, ಡ್ರೆಸ್ ಹಾಕಿ ಹೋಗು ಅಂತ ನಾನು ಕಳಿಸೀನಿ. ಮತ್ತೆ ಹೋಗೋದ್ರಾಗ ಮತ್ತೆ ಕಿತಿಬಿ ಮಾಡಿ ಬಂದಳ. ಕಿತಿಬಿಗ ಹೊಂಟ್ಲಿಗೆ ಮತ್ತೇನು ಮಾಡಕ. ಆ ಏನು ಮಾಡಕ್ ಹೊಂಟಿ ಮತ್ತೆ ನೀನು? ತಗ, ಇಲ್ಲೇ ಐತ್ ನೋಡು, ದಬ್ಬದ ಅಂದ. ಏನದು ಸಮ್ಮು? ಏನದು? ಹಾ, ದಬ್ಬದ ಅಂದ. ಹೋಗಿ ತಲೆ ಸ್ನಾನ ಮಾಡಿ ಬಂದಳ ನೋಡು ತಾನೊಬ್ಬಕ್ಕೆ ಹೋಗಿ. ಅದು ತಣ್ಣೀರು. ಮತ್ತೆ ಇವತ್ತು ಗೋವಾ ತಿಂದಾಳ, ಗೋವಾ ಗೋವಾ ಪೇರಲ್. ನಮ್ಮ ಗಿಡದಾಗ ಆಗಿತ್ತಲ್ಲ ಹಣ್ಣು ಪೇರಲ್, ಇವತ್ತು ಪೇರಲ್ ತಿಂದು ನಿಂತಾಳ. ಮತ್ತೆ ನಾನೇ ತಲೆ ಸ್ನಾನ ಮಾಡಿಸ್ಬೇಕಂದೆ. ಇರ್ಲಿ ಬಿಡು, ಪೇರಲ್ ಹಣ್ಣು ತಿಂದಾಳ, ಮತ್ತೆ ಬೇಡ, ನೆಗಡಿ ಆಗುತ್ತಂತ, ಆಮೇಲೆ ಗಂಟಲು ನೋವು ಆಗುತ್ತಂತ.
ನಿನ್ನೆನೆ ಬಿದ್ದಿದ್ಲಕ್ಕಿ ನನ್ನಿಂದ. ತಲೆ ಸ್ನಾನ ಮಾಡ್ಸಂತಂದು ಸಂಡೇ ಅಷ್ಟೇ.
ನಾನು ಮಾಡಿಸಿಲ್ಲ ಅಂತೇಳಿ ಹಂಗೆ ಮಾಡಿಬಿಟ್ಟಾಳ ನೋಡು. ಹೋಗೋದ್ರಾಗ ತಣ್ಣೀರು ಹಾಕೊಂಡು ನಿಂತು ಬಿಟ್ಟಾಳ. ತಾವ ಬಿದ್ಬಿಟ್ಟು ಅಂತ, ಬೈಕಿಡ್ಲಿಂದ ತಾವ ಬಿದ್ಬಿಟ್ಟವಂತ. ತಾನು ಹಾಕೊಂಡಿಲ್ಲ, ತಾವ ಬಿದ್ಬಿಟ್ಟವ ಅಂತ. ಹ್ಞೂ, ತಲೆ ಮೇಲೆ ಬಿದ್ಬಿಟ್ಟವ ಅಂತಾಳ.
ಇವತ್ತಿನ ಏನೇನ್ ಮಾಡ್ತಾಳ ನಾ ಅಕ್ಕ.
ನಾವೆಲ್ಲ ಕೆಲಸ ಮುಗಿಸಿ ನೋಡ್ಕೊಂಡು ಕಾಯ್ಕೊಂಡಿರ್ಬೇಕು ನೋಡಿ ಇವತ್ತು.
ನೋಡಮ್ಮ.
ನೋಡ್ರಿ ಬೇಕಾದ್ರೆ.
ನೀ ರೊಟ್ಟಿ?
ಹಾ, ರೊಟ್ಟಿ ರೀ.
ನಿಂದು ಯಾವಾಗ ಸ್ಟಡಿ ಯಾವಾಗಮ್ಮ? TET ಹಾಕ್ಬೇಕಂತ ಯಾವಾಗ ಸ್ಟಡಿ ಮಾಡ್ತಿ ಏನು?
ಆಗ್ಲಿ ಬಿಡು, ಈಗ ಕೆಲ್ಸದಾಗ ಸಿಗಾಕತ್ತಿಲ್ಲ, ಏನ್ ಮಾಡೋದು? ಅಡ್ಗೆ ಕೆಲಸ ಏನು ನಾನೇ, ಹೊರಗಿಂದ ಬಟ್ಟೆ, ಕಸ ಮುಸ್ರಿ ಎಲ್ಲ ನಂದೇ.
ನವದುರ್ಗೆ.
ಹೋಗಿದೆ. ಹಾ?
ನವದುರ್ಗೆ.
ನವದುರ್ಗಿರ ಅವತಾರ.
ನವದುರ್ಗೆ ಅವತಾರ.
ಅಪ್ಪಗ ಫೋನ್ ಮಾಡಿ ಕೇಳು.
ಅಮ್ಮು. ಏನ್ ಸಾಮಾನ್ಯ ಹೇರ್ ಸ್ಟೈಲ್ ಅಲ್ಲೇ ಅಲ್ಲೇ ಇಲ್ಲಿ ಹುಡುಗ ಬುಡ್ಕೊಂಡ ಮೇಲೆ ಒಂದು.
ಇಲ್ಲ, ಅಕ್ಕಿ ಅಕ್ಕಿ.
ಆಕಿ ಇನ್ನೊಂದು ಜುಟ್ಟ ಕೊಡ್ಬೇಕು ಆಕಿಗೆ, ಏರ್ ಬೆಂಡ್ ಕೊಡ್ಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಕೂತಿದ್ದೀನಿ. ಸಾತು ಸಾಮು ಇವತ್ತು ಸ್ಯಾಟರ್ಡೆ ರಜೆ ಅಂತ ಅವ್ರ ಪಪ್ಪನ ಜೊತೆ ಹಿಂದೆ ಹೋಗಿದ್ದಾರೆ. ಮಧ್ಯಾಹ್ನ ಲಂಚ್ಗೆಲ್ಲ ಪ್ರಿಪೇರ್ ಮಾಡಿ ಇನ್ನು ಊಟಕ್ಕೆ ಬರ್ತಾರೆ. ಅದ್ರ ಜೊತೆ 4 ಓ ಕ್ಲಾಕ್ಗೆ ಮಕ್ಕಳು ಬೇರೆ ಬರ್ತಾರೆ. ಈಗ ಆಗಿರೋದು 3:30 ನೋಡಿ ಟೈಮು, 3:30. ಆ್ಯಕ್ಚುಲಿ ಮಕ್ಕಳು ಈಗಲೇ ಬರೋದಕ್ಕೆ ಶುರು ಮಾಡಿಬಿಡ್ತಾರೆ 3:30ಗೇ. ಸೊ ನಮ್ಮ ಮನೇಲಿ ಇನ್ನೂ ಯಜಮಾನ್ರು ಅವರು ಊಟಕ್ಕೆ ಬಂದಿಲ್ಲ, ನಂದು ಕೂಡ ಇನ್ನೂ ಊಟ ಇಲ್ಲ. ಆ್ಯಕ್ಚುಲಿ ಸ್ವಲ್ಪ ಹೊತ್ತು ಓದ್ಕೊಳ್ಳೋಣ ಅಂತೇಳ್ಬಿಟ್ಟು ಈಗ ತಾನೇ ಸ್ವಲ್ಪ ಕೆಲವೊಂದಿಷ್ಟು ಕೆಲಸ ಮಾಡ್ಕೊಳ್ತಾ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಹಾಗೆ ಅದನ್ನು ಪಾಯಿಂಟ್ ಔಟ್ ಮಾಡಿ ಬರೆದಿಟ್ಕೊಳ್ತಾ ಇದ್ದೆ. ಹಾಗೆ ವಿಡಿಯೋ ಕೂಡ ಶುರು ಮಾಡಿಕೊಂಡೆ. ಈಗ ನಾನು ಹೇಗೆ TETಗೆ ಪ್ರಿಪೇರ್ ಮಾಡ್ತಿದ್ದೀನಿ ಎಲ್ಲದರ ಮಧ್ಯೆ ಅನ್ನೋದನ್ನು ಆಲ್ರೆಡಿ ತಿಳಿಸಿದ್ದೀನಿ. ಸೊ ನೀವು ಕೂಡ ಯಾವ ರೀತಿಯಾಗಿ ಪ್ರಿಪೇರ್ ಆಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಕೂಡ ಯೂಸ್ ಆಗುತ್ತೆ. ಆ್ಯಂಡ್ ನನಗೆ ಗೊತ್ತಿರೋದಷ್ಟನ್ನು ನಾನು ನನ್ನ ಇನ್ನೊಂದು ಹಳೆ ಚಾನಲಲ್ಲಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಏನೆಲ್ಲ ಓದ್ತೀನಿ ಅದನ್ನು ಸರಿಯಾದ ರೀತಿಯಲ್ಲಿ ಓದ್ಕೊಂಡ್ರೆ ಒಳ್ಳೆ ಸಕ್ಸಸ್ ಸಿಗ್ಬೋದು. ಹಾಗೆ ನಾನು ಹೇಳುವಂಥ ಟಿಪ್ಸ್ ಆಗಿರ್ಬೋದು ಅಥವಾ ನಾನು ನನ್ನ ಅನುಭವದ ಮಾತುಗಳು, ನಾನು ಡೈಲಿ ಏನು ಮಾಡ್ತೀನಿ ಅದರಿಂದ ಕೆಲವೊಂದಿಷ್ಟು ಜನಕ್ಕೆ ಕೂಡ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡೆ ನನಗೆ ಗೊತ್ತಿರೋದೆಲ್ಲದು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೆಲವೊಬ್ರು ಗೊತ್ತಿಲ್ಲದೆ ಇರೋರಿಗೆ ಅದು ಯೂಸ್ ಆಗುತ್ತೆ. ಈಗ ಕೆಲವೊಂದು ಬೇರೆಯವ್ರು ಮಾಡೋವಂಥ ಟಿಪ್ಸ್ಗಳು ಅಥವಾ ಅವರು ಯೂಸ್ ಮಾಡೋವಂಥ ಟ್ರಿಕ್ಸ್ಗಳು ನನಗೆ ಗೊತ್ತಿರೋದಿಲ್ಲ. ನನಗೆ ಗೊತ್ತಿರೋದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಅದು ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ನಾನು ಅಲ್ಲಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೀಗೆ TET ಪ್ರಿಪ್ರೇಷನ್ನ ನಡೆಸಿದ್ದೀನಿ. ಹಾಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಆ್ಯಸ್ ಎ ಹೌಸ್ ವೈಫ್ ಆಗಿ ಮಾಡೋದು ತುಂಬಾ ಕಷ್ಟ ಇದೆ. ಅಷ್ಟು ಅಂದ್ಕೊಂಡಷ್ಟು ಈಸಿ ಇಲ್ಲ, ಅಷ್ಟೇ ಕಷ್ಟ ಈ TET ಕೂಡ. ಸೊ TETನಲ್ಲಿ ಇರೋ 30 ಮಾರ್ಕ್ಸ್ಗೆ ನಾವು ಕಷ್ಟಪಡಬೇಕಾಗಿರೋದು ಇಡೀ ಕನ್ನಡ ಗ್ರಾಮರ್ ಏನು ಬರುತ್ತೆ ಅದೆಲ್ಲದು ಕೂಡ ಓದ್ಕೋಬೇಕು. ಅದ್ರ ಜೊತೆ ಅದರಲ್ಲಿ ಮತ್ತೆ ಪೆಡಾಗೋಗಿ ಅಂತ ಏನು ಬರುತ್ತೆ ಅದು ಕೂಡ ಕಂಪ್ಲೀಟಾಗಿ ಓದಿರಬೇಕು. ಅದರಲ್ಲಿ ಯಾವುದು ಜಸ್ಟ್ ಒಂದು 15 ಮಾರ್ಕ್ಸ್ಗೆ, ಅದು 15, ಇದು 15 ಮಾರ್ಕ್ಸ್ಗೆ ಬರುತ್ತೋ ಗೊತ್ತಿಲ್ಲ. ಎಲ್ಲ ರೀತಿಯಿಂದ ಕವರ್ ಮಾಡಿಕೊಂಡ್ರೆ ನಾವು ಒಂದು ಮಾರ್ಕ್ಸ್ ಕೂಡ ಕಡಿಮೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆ ರೀತಿನಲ್ಲಿ ಇರುವಾಗ ನಾವೇನು ಮಾಡ್ತೀವಿ ಅಂತಂದರೆ, ಎಲ್ಲೋ ಒಂದು ಪಾಯಿಂಟನ್ನು ಬಿಟ್ವಿ ಅಂದರೆ ಅಥವಾ ಒಂದು ಟಾಪಿಕನ್ನು ನಾವು ರೀಚ್ ಮಾಡಿಲ್ಲ ಅಂದರೆ, ಟಚ್ ಮಾಡಿಲ್ಲ ಅಂದರೆ, ಆ ಟಾಪಿಕಲ್ಲೇ ಒಂದು ಮಾರ್ಕ್ಸನ್ನು ಎಲ್ಲಿ ಕಳೆದೋಗ್ಬಿಡ್ತೀವೋ ಏನೋ ಅಂತೇಳ್ಬಿಟ್ಟು. ಸೊ ವೀಡಿಯೋ ಮಾಡ್ತಾ ಮಾಡ್ತಾ ಕಾಲ್ ಬಂದುಬಿಡುತ್ತೆ ಯಾವುದಾದ್ರೂ ಒಂದು. ಸೊ ಅದೇನೇ ಬೇಜಾರು ನನಗೆ. ಯಾವುದಾದ್ರೂ ಒಂದು ವ್ಲಾಗ್ಸ್ನ ಶುರು ಮಾಡ್ಕೊಂಡಿದ್ದೀನಿ, ಮಾಡ್ತಿದ್ದೀನಿ ಅಂತ ಅಂದರೆ ಯಾವುದಾದ್ರೂ ಕಾಲ್ ಬಂದುಬಿಡುತ್ತೆ. ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕಾಗಲ್ಲ. ಹೀಗೆ ಎಲ್ಲದಕ್ಕೂ ಕೂಡ ಒಂದೊಂದು ಸರಿ ನೋಡ್ಕೊಳ್ತೀನಿ, ಒಂದೊಂದು ಸರಿ ನೋಡ್ಕೊಳ್ಳೋದೇ ಇಲ್ಲ. ಹಾಗೆ ವಿಡಿಯೋ ಕಂಟಿನ್ಯೂ ಆಗ್ತಾನೇ ಇರುತ್ತೆ, ನಾನು ವಿಡಿಯೋ ಮಾಡ್ತಾನೇ ಇರ್ತೀನಿ. ಯಾಕೆಂತಂದರೆ ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡೋದ್ರಿಂದ ಫ್ರಂಟ್ ಏನಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಫ್ರಂಟಲ್ಲಿ ಮಾಡಿದರೆ ಕ್ಲಾರಿಟಿ ಕಡಿಮೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗುತ್ತೆ ಯೂಟ್ಯೂಬರ್ ಅಥವಾ ಒಂದು ಸೋಷಿಯಲ್ ಮೀಡಿಯಾ ಅಂತ ಅದರಲ್ಲಿ ವರ್ಕ್ ಮಾಡಬೇಕಾದ್ರೆ. ಸೊ ಅಷ್ಟೊತ್ತಿನವರೆಗೂ ನಾವು ನಮ್ಮ ಎನರ್ಜಿಯನ್ನು, ನಮ್ಮ ಥಾಟ್ಸ್ನ ನಾವು ಹಾಕಿರ್ತೀವಿ. ಬಟ್ ಈ ಥರ ಎಡವಟ್ಟುಗಳಾಗೋಗ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ. ಅದರಲ್ಲೂ ಕೂಡ ಒಬ್ಬರೇ ಇದನ್ನೆಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಸ್ಟ್ರಗಲ್ಸ್ ಹೇಗಿರುತ್ತೆ ಏನು ಅಂತ ವಿಡಿಯೋ ನೋಡೋರಿಗೆ ಅರ್ಥ ಆಗಲ್ಲ. ಈ ವಿಡಿಯೋ ಸುಮ್ಮನೆ ಈಸಿಯಾಗಿ ನೋಡ್ತಾ ಇರ್ತೀರಿ, ಬಟ್ ಎಷ್ಟು ಸ್ಟ್ರಗಲ್ಸ್ ಇರುತ್ತೆ ಅಂತ ವಿಡಿಯೋ ಮಾಡೋರ್ಗೇ ಗೊತ್ತು. ಸೊ ಎಲ್ಲೋ ಒಂದು ಕಡೆ ಅದನ್ನು ಕೂಡ ತುಂಬ ಇಷ್ಟಪಟ್ಕೊಂಡೇ ಮಾಡ್ತಿರ್ತೀವಿ. ಈ ಥರ ಆಗಿದ್ದಾಗ ತುಂಬ ಬೇಜಾರಾಗ್ಬಿಡುತ್ತೆ. ಪದೇ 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 ವಿಡಿಯೋ ಕಟ್ಟಾದಾಗೆಲ್ಲ ಮತ್ತು ಆ ಒಂದು ಟೈಮ್ನ ನಾವು ಏನು ಕೊಟ್ಟಿರ್ತೀವಲ್ವ, ಆ ಟೈಮ್ ಮತ್ತೆ ನಮಗೆ ಸಿಗೋದಿಲ್ಲ ಅಲ್ವಾ? ಸೊ ಅದೇ ಥಾಟ್ಸ್ ನಾವು ಏನು ಹೇಳಬೇಕು ಅಂತ ಅಂದ್ಕೊಂಡಿರ್ತೀವೋ ಅದೇ ಥಾಟ್ಸ್ ಕೂಡ ನಮಗೆ ತಿರ್ಗಾ ಹೇಳಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಒಂದು ಫ್ಲೋನಲ್ಲಿ ನಾವು ಹೋಗ್ತಾ ಇರ್ತೀವಿ, ಆ ಫ್ಲೋ ಕೂಡ ಕಟ್ಟಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಜಾರು ಬಂದುಬಿಡುತ್ತೆ ನೋಡಿ. ಸೊ ಆಗಲಿ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈಗ ನೆಕ್ಸ್ಟು 4 ಓ ಕ್ಲಾಕಿಗೆ ಮಕ್ಕಳು ಬರ್ತಾರೆ. ಅವ್ರದ್ದು ಎಕ್ಸಾಮ್ಸ್ ಇದೆ. ನೆಕ್ಸ್ಟ್ ಸಂಡೇ ನ್ಯಾಷ್ನಲ್ ಲೆವೆಲಲ್ಲಿ ಎಕ್ಸಾಮ್ ಇದೆ. ಅದು ಆನ್ಲೈನಲ್ಲೇ ಇರೋದ್ರಿಂದ ಮಕ್ಕಳು ಆನ್ಲೈನಲ್ಲಿ ಇಲ್ಲೇ ಎಕ್ಸಾಮ್ನ ಬರೀತಾರೆ. ಆನ್ಲೈನಲ್ಲಿ ಕಂಡಕ್ಟ್ ಮಾಡ್ತಿದ್ದಾರೆ. ಅವ್ರದ್ದು ಎಲ್ಲ ಫೈನಲ್ ಲಿಸ್ಟು ರೆಡಿ ಮಾಡಿ ಕೊಡೋದಿತ್ತು, ಅದು ಕೂಡ ಇಷ್ಟೊತ್ತು ಮಾಡಿದ್ದಾಯಿತು. ಎಲ್ಲ ಮಕ್ಕಳಿಗೆ, ಎಲ್ಲ ಪೇರೆಂಟ್ಸ್ಗೆ ಅವ್ರವ್ರ ಒಪಿನಿಯನ್ ತಿಳ್ಕೊಂಡು ಅವರು ಪಾರ್ಟಿಸಿಪೇಟ್ ಮಾಡ್ತಾರೋ ಇಲ್ವೋ ಫೈನಲ್ ಆಗಿ ರೆಡಿ ಮಾಡಿಕೊಡೋದು ಎಲ್ಲದು ಕೂಡ. ಇನ್ನು ಅವರನ್ನು ಪ್ರಿಪೇರ್ ಮಾಡಬೇಕು. ನನಗೆ ಇವತ್ತು ಮತ್ತು ನಾಳೆ 2 ದಿನ ಮಾತ್ರ ಮಕ್ಕಳು ನನ್ನ ಕೈಗೆ ಸಿಗೋದು. ನೆಕ್ಸ್ಟು ವೀಕೇ ಎಕ್ಸಾಮ್ ಇರೋದ್ರಿಂದ ಇವಾಗೇ ಅವ್ರನ್ನ ತರೋಲಿ ನಾನು ಪ್ರಾಕ್ಟೀಸ್ ಮಾಡಿಸಿ ರೆಡಿ ಮಾಡಬೇಕು. ಅಟ್ಲೀಸ್ಟು 2 2 ಅವರ್ಸ್ ನಾನು ಟೈಮ್ ಕೊಟ್ಟರು ಕೂಡ ಕಡಿಮೆನೇ, ಆ ಥರ ಇದೆ. ಅವ್ರಿಗೆ 2 2 ಅವರ್ಸ್ ನಾನು ಕೊಡುವಾಗ ನನ್ನ ಒಂದು ಟೈಮ್ ಕೂಡ ತುಂಬ ಇಂಪಾರ್ಟೆಂಟ್ ಅನ್ನೋ ಥರ ಆಗೋಗ್ಬಿಟ್ಟಿದೆ ಇತ್ತೀಚೆಗೆ.
ಏನೂ ಮಾಡಲಿಕ್ಕಾಗಲ್ಲ. ಸೊ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಅಥವಾ ನಿನ್ನೆ ದಿನ ಹೀಗಿತ್ತು. ಮತ್ತು ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Until then, take care. ಹಾಗೆ ಯಾವ ರೀತಿಯಾದಂಥ ವಿಡಿಯೋ ಇಷ್ಟ ಆಗ್ತಾ ಇದೆ ನಿಮಗೆ, ಈ ವಿಡಿಯೋ ಸ್ವಲ್ಪ ಯಾವುದರಲ್ಲಾದರೂ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲಿಗೆ ರೆಡಿ?
ಬಿಡ್ಲ ಎಲ್ಲಿಗೆ?
ಸಾಮ್ರಾಟ್.
ನಡ್ರಿ ನಡ್ರಿ.
3 ದಿನದ ಬೇಡಿಕೆ ಅದು.
ನಮ್ಮ ಸಮ್ಮಗ 3 ದಿನದ ಬೇಡಿಕೆ.
3 ದಿನದ ಬೇಡಿಕೆ ಇವತ್ತು ಈಡೇರ್ಸಕತ್ತೀವಿ.
ಒಲ್ಲೆಪ್ಪ, ನೀವೇ ಹಾಕ್ಕೊಡ್ರಿ ಎಲ್ಲ ಪರ್ಫ್ಯೂಮು, ಸೆಂಟು ಎಲ್ಲ ನಿಮಗೆ, ನಮಗೇನು ಬೇಡ. ಓಕೆ, ಖುಷಿನಾ ಸಮ್ಮ? ರೆಡಿನಾ? ಹಾಕ್ಕೋತೀನಿ ಹಾಕ್ಕೋತೀನಿ. ಸಮನ್ವಿ ಇದು ಹೊರಗಡೆ ಹೋಗಿ ಊಟ ಮಾಡೋಣ ಅಂತ ಒಂದು ಹಠ ಇತ್ತು, ಅದಕ್ಕೋಸ್ಕರ ಹೋಗಿ ಬಂದು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.